ನನ್ನ ಹಾಗೆ ಸೆನ್ಸಿಟಿವ್ ಹಾಗೆ dry skin ಇರೋರಿಗೆ ಚಳಿಗಾಲದಲ್ಲಿ ಯಾವುದೇ ಮಾಯಿಶ್ಚರೈಸರ್ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳುವವರು ಈ ಹೋಮ್ ಮೇಡ್ ಮಾಯಿಶ್ಚರೈಸರ್ ಕ್ರೀಮನ್ನು ನೀವು ಖಂಡಿತ ಟ್ರೈ ಮಾಡಿ. ಮೊದಲಿಗೆ ಒಂದು ಚಪ್ಪಟೆಯಾಗಿರುವಂಥ ಪ್ಲೇಟ್ ತಗೊಂಡು ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ಇದು ನಾವು ಮನೆಯಲ್ಲೇ ತಯಾರಿಸಿದ ತುಪ್ಪ. ಅದಕ್ಕೆ ಅಷ್ಟೇ ಪ್ರಮಾಣದಲ್ಲಿ ಮಾಮೂಲಾದಂತಹ ನೀರು ಹಾಕ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಒಂದು ಗ್ಲಾಸಿನ ಹಿಂಭಾಗದಿಂದ ಮಿಕ್ಸ್ ಮಾಡ್ತಾ ಇರಬೇಕು. ಇದನ್ನು ರಿಪೀಟೆಡ್ ಆಗಿ ನೀರು ಚೆಲ್ಲಿಕೊಳ್ಳೋದು, ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳೋದು, ಮತ್ತೆ ಪುನಃ ಹಾಗೆ ಗ್ಲಾಸಲ್ಲಿ ಮಿಕ್ಸ್ ಮಾಡೋದು. ಇದೇ ರೀತಿಯಾಗಿ ಮಾಡ್ತಾ ಹೋದಾಗೆ ನಮಗೆ cream ಕನ್ಸಿಸ್ಟೆನ್ಸಿ ಸಿಗ್ತದೆ. ಹತ್ತರಿಂದ ಹದಿನೈದು ಬಾರಿ ನೀರನ್ನು ಚೆಲ್ಲಿಕೊಳ್ತಾ ಮತ್ತೆ ಹೊಸ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ. ಅದಾದ ನಂತರ ಮನೆಯಲ್ಲೇ ತಯಾರಿಸಿದ ಪ್ಯೂರ್ ಆಗಿರುವಂತಹ ಅರಶಿನದ ಪುಡಿ ಸ್ವಲ್ಪವೇ ಸ್ವಲ್ಪ ಹಾಕ್ಕೊಂಡು ನಂತರ ಮಿಕ್ಸ್ ಮಾಡಿದಾಗ ನಮ್ಮ home made moisturiser cream ರೆಡಿಯಾಗಿದೆ ನೋಡಿ. ನಾವು ಕೈ ಕಾಲುಗಳಿಗೆ ಇರ್ಬೋದು, ಮುಖಕ್ಕಿರ್ಬೋದು, ಸ್ನಾನಕ್ಕೆ ಮೊದಲು ಅಥವಾ ನಂತರ ಕೂಡ ಹಚ್ಚಿಕೊಳ್ಬೋದು. ಸ್ವಲ್ಪವೇ ಸ್ವಲ್ಪ ಹಚ್ಚಿಕೊಂಡ್ರೆ ಸಾಕು. ಇದರಿಂದ ಯಾವುದೇ ಮೊಡವೆಗಳು ಬರುವುದಿಲ್ಲ. ಹಾಗೆ ನಮ್ಮ ಸ್ಕಿನ್ ಕೂಡ ತುಂಬ ಸಾಫ್ಟಾಗಿ ಇರ್ತದೆ, ಹೈಡ್ರೇಟೆಡ್ ಆಗಿ ಕೂಡ ಇರ್ತದೆ. ಯಾವ ಕೆಮಿಕಲ್ ಕ್ರೀಮ್ನ ನೆಸೆಸಿಟಿ ಕೂಡ ನಮಗೆ ಇರುವುದಿಲ್ಲ. ತುಂಬ ಚೆನ್ನಾಗಿ ನಿಮಗೆ ಸ್ಕಿನ್ ಆಗಬೇಕು ಅಂತಾದರೆ ಇದನ್ನು ಉಪಯೋಗಿಸ್ಬೋದು. ಹಾಗೆ ನಾವು ಒಮ್ಮೆ ತಯಾರಿಸಿದರೆ ಹದಿನೈದು ದಿನಗಳವರೆಗೆ ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಹಾಗೆ ಇಟ್ಕೊಳ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ನಿಮಗೂ ಕೂಡ ಇದು ಹೆಲ್ಪ್ ಆಗ್ತದೆ ಅಂತ ಅಂದ್ಕೊಳ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.